ಮತ್ತು ಎಲ್ಲ ನನ್ನ ಸಹೋದ್ಯೋಗಿ ಕಲಾವಿದರಿಗೆ, ಶತಮಾನೋತ್ಸವ ಕಾರ್ಯಕ್ರಮ ಅಂದರೆ ನಾವಿಷ್ಟೇ ಜನನ, ಇನ್ಯಾರು ಇಲ್ವೇ ಇಲ್ವಾ, ಇನ್ಯಾರೂ ನಿಮಗೆ ಬೇಕೂ ಆಗಿಲ್ವಾ? ಅರ್ಥ ಆಗಲ್ಲ. ಬಹಳ ಸಂತೋಷ. ಮನುಷ್ಯನಿಗೆ ಏನು ಬಂದರೂ ಅಹಂಕಾರ ಬರಬಾರ್ದು ಅಂತ ಹೇಳ್ತಾನೆ. ಅದಕ್ಕೊಂದು ಸಣ್ಣ ಉದಾಹರಣೆ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ. ಗದುಗಿನ ವೀರನಾರಾಯಣ ಭಾರತದಲ್ಲಿ ಭೀಮನಿಗೆ ಬಹಳ ದುರಹಂಕಾರ ಬಂದ್ಬಿಟ್ಟಿರುತ್ತೆ. ನನ್ನ ಬಿಟ್ಟರೆ ಮಲ್ಲ ಯುದ್ಧದಲ್ಲಿ ನನ್ನಂಥ ಶಕ್ತಿಶಾಲಿ ಇನ್ನೊಬ್ಬ ಇಲ್ಲ ಅಂತ. ಆಗ ಶ್ರೀಕೃಷ್ಣ ನೋಡ್ತಾನೆ, ಅಣ್ಣನ ಮಾತು ಧರ್ಮಜನ ಮಾತು ಕೇಳಲ್ಲ. ಅರ್ಜುನ ಬಂದು ತಮ್ಮ ಆಗ್ತಾನೆ, ನಕುಲ ಸಹದೇವರಂತೂ ಲೆಕ್ಕಕ್ಕಿಲ್ಲ, ನಾನು ಹೇಳೋದ್ರೆ ಸರಿ ಇಲ್ಲ. ಅದಕ್ಕೆ ಮನಸ್ಸಿನಲ್ಲಿ ಅಂಜನಾಸುತನ ನಿರ್ಮಿಸ್ಕೊಳ್ತಾನೆ. ಆವಾಗ ಆಂಜನೇಯ ದೇವರು ಪ್ರತ್ಯಕ್ಷ ಆಗಿ ಬರ್ತಾರೆ. ಬಂದಂಥ ಸಮಯದಲ್ಲಿ ಏನಾಗುತ್ತೆ ಅಂತಂದರೆ, ಹೋಗಪ್ಪ ನಿನ್ನ ತಮ್ಮನಿಗೊಂದು ಸ್ವಲ್ಪ ಅಹಂಕಾರ ಜಾಸ್ತಿ ಆಗಿದೆ, ಅದನ್ನು ಇಳಿಸ್ಬಿಟ್ಟು ಬಾ ಅಂತ ಹೋಗ್ತಾನೆ. ಮುದಿಕಪಿಯಾಗಿ ಕೂತಿರ್ತಾನೆ. ನಿಮಗೆಲ್ಲ ಗೊತ್ತಿರೋದೇ, ನೋಡಿದ್ದೀರ, ಕೇಳಿದ್ದೀರ, ಓದಿದ್ದೀರ. ನಾನೇ 3ನೇ ಕ್ಲಾಸಲ್ಲಿ ಓದಿದ್ದೀನಿ ಅಂದರೆ ನಿಮ್ಮಂಥ ಪುಣ್ಯಾತ್ಮರು ಓದಿಲ್ವ? ಹಂಗಾಗಿ ಅಲ್ಲಿ ಕೂತ್ಕೊಂಡಾಗ ಇವನೇನು ಮಾಡ್ತಾನೆ, ಗದೆ ತಗೊಂಬರ್ತಾನೆ. ಗದೆ ತಗೊಂಡಾಗ, ಏ ಮುದಿಕಪಿ, ನೀನು ಭಾಳ ನಮ್ಮ ಮುದುರ್ಕೋ, ಮೊದಲು ನಾನು ಹೋಗ್ತಾ ಇದ್ದೀನಿ, ನಿಧಾನ. ಯಾರು ಅಂತ ಗೊತ್ತಿಲ್ವಾ? ದ್ವಾಪರ ಯುಗದಲ್ಲೆಲ್ಲ ನಂದೇ ಮಾತು, ಕಲಿಭೀಮ ಮಲ್ಲರ ಮಲ್ಲ ಜಗದೇಕ ಮಲ್ಲ. ಓಹೋ ಹೋ, ನೀನೇನಪ್ಪ, ನಾನು ನಿನ್ನ ಬಗ್ಗೆ ಕೇಳಿದ್ದೆ ಅಷ್ಟೇ, ನೋಡಿರಲಿಲ್ಲ. ಹಾಗಾಗಿ ನಾನು ಈ ಯುಗದವನಲ್ಲ, ಓದು ಯುಗದವನು, ಹಾಗಾಗಿ ನನಗೆ ಶಕ್ತಿ ಇಲ್ಲ, ದಯವಿಟ್ಟು ಆ ಬಾಲನ ನೀನೇ ಒಂಚೂರು ಮುದ್ರಿಸ್ಬಿಟ್ಟು ಪಕ್ಕಕ್ಕೆ ತಳ್ಳು ಹೋಗಪ್ಪ ಹಂಗಂತ ವಿನಮ್ರತೆಯಿಂದ ಕೇಳ್ಕೊಳ್ತೀನಿ ಅಂತ ಕೈ ಮುಗಿತಾನೆ. ಅವಾಗ ಅವ್ರೇನು ಮಾಡ್ತಾರೆ ಅಂತಂತಂದರೆ, ಅಷ್ಟೇ ತಾನೇ, ಇಷ್ಟು ವಿನಮ್ರನಾಗಿ ನೀನು ಕೇಳ್ಕೋಬೇಕಾದ್ರೆ ನಾನು ತಳ್ಳೋದು ನನ್ನ ಕರ್ತವ್ಯ ಅಂದ್ಬಿಟ್ಟು ಎಡಗೈನಲ್ಲಿ ಅತ್ಯಂತ ತಾತ್ಸಾರದಿಂದ ತಳ್ತಾನೆ, ಆಗಲ್ಲ. ಎರಡು ಕೈಯಿಂದ ತಳ್ತಾನೆ, ಆಗಲ್ಲ. ಕೊನೆ ಲಾಸ್ಟ್ಗೆ ಮುಷ್ಟಿ ಕಟ್ಟಿ ತರ್ತಾನೆ, ಆಗಲ್ಲ. ಗದೆ ಬೀಸಾಕಿ ವೀರ್ಗಾಸೆ ಹಾಕಿ ಎತ್ತದಕ್ಕೆ ಪ್ರಯತ್ನ ಪಡ್ತಾನೆ, ಆಗದೇ ಇಲ್ಲ. ಆಗ ಗೊತ್ತಾಗುತ್ತೆ ಬಂದಿರೋನು ಸಾಮಾನ್ಯ ಅಲ್ಲ ಅಂತ. ಯಾವನೋ ಒಬ್ಬ ದೇವತಾ ಪುರುಷ, ನೀನಾರು, ಏಕಿಂತು ಎನ್ನ ಪರೀಕ್ಷಿಸುತ್ತಿರುವೆ? ಗರುಡನು, ಗಂಧರ್ವನು, ಕಿನ್ನರನು, ಕಿಂಪುರುಷನು, ಸಿದ್ಧನು, ಸಾಧುಡನು, ನೀನಾರು? ಆಗ ಅಷ್ಟೇ ವಿನಮ್ರನಾಗಿ ಹೇಳ್ತಾನೆ, ಹಿಂದಣ ಯುಗದ ರಾಘವ ದೇವನೋಲಿಕಾರರು ನಾವು, ಸುಗ್ರೀವನ ಪರಮಸಖ್ಯರು, ಪವನನಿಂದಂಜನೆಗೆ ಜನಿಸಿದೆವು ನಾವು, ನಿಮ್ಮೊಡ ಹುಟ್ಟಿದವರು.
ಅವಾಗ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ಅವನಿಗೆ. ಅಣ್ಣನ ಪಾದನ ತೊಳಿತಾನೆ, ಅಯ್ಯೋ ನಿನ್ನ, ನನಗೂ ನಿನಗೂ ತಪ್ಪನ ತಂದೆ ಒಬ್ಬನೇ, ನಿನಗೆ ಕುಂತಿದೇವಿ, ನನಗೆ ಅಂಜನಾದೇವಿ, ಇಷ್ಟೇ ವ್ಯತ್ಯಾಸ. ಒಂದೇ ಅಣುವಿಂದ ಹುಟ್ಟಿದವರು ನಾವು. ಅಹಂಕಾರ ಸಲ್ಲದು, ಅಹಂಕಾರ ಪಟ್ಟರೆ ದೇವ್ರು ನೋಡೋಕ್ಕಾಗತ್ತೇನೆಯ? ಅಹಂಕಾರ ಬಿಡು ಮೊದಲು, ಅಹಂಕಾರ ಬಿಟ್ಟಾಗಲೇ ದೇವ್ರು ನೋಡೋಕೆ ಸಾಧ್ಯವಾಗೋದು. ಇದನ್ನು ಯಾಕೆ ಜ್ಞಾಪಿಸ್ಕೊಂಡೆ ಅಂದರೆ, ಈ ವೇದಿಕೆ ಮೇಲೆ ತುಂಬಿರಬೇಕಾಗಿತ್ತು ಅಶ್ವತ್ಥವರ ಶತಮಾನೋತ್ಸವಕ್ಕೆ ಗಿಜಿ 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 ಅಂತ ತುಂಬಿರಬೇಕಾಗಿತ್ತು ಕಲಾವಿದರ ದಂಡು. ಅದರ ಬದಲು ತಾಯಿ ತಂದೆ ಸಮಾನರಾದ ನೀವು ಬಂದು ತುಂಬಿದಿರಲ್ಲ, ನಿಮ್ಮ ಪಾದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರ ಹೇಳ್ತೀನಿ. ಬಹಳ ಮುಖ್ಯವಾಗಿ ಒಂದು ವಿಷಯ, ನಮ್ಮ ಆರಂಭದ ದಿವಸಗಳಲ್ಲಿ ನಾನು ಹೋಟೆಲ್ ಕಪಿಲ ರೂಮ್ ನಂಬರು 39, ಅವರು ದ್ವಾರಕಾದಲ್ಲಿದ್ದರು. ನನಗೂ ಅವ್ರಿಗೂ ಏನು ಡಿಫ್ರೆನ್ಸ್, ಪಕ್ಕ ಪಕ್ಕದ ಬಿಲ್ಡಿಂಗು, ಒಬ್ಬನೇ ದೇವರು, ಆನಂದರಾವ್ ಸರ್ಕಲ್ಲಿರೋ ಗಣಪತಿ, ಅರ್ಚಕರು ಶಂಕರ್ ಅಂತ. ಏಕೆಂದರೆ ತುಂಬ ಚೆನ್ನಾಗಿ ಗೊತ್ತು. ಏನಾಗೋದು ಅಂತಂದರೆ, ಬಂದು ನಾನು ಈ ಅಂಬರೀಷು ಒಂದು ಸ್ವಲ್ಪ ಸೂರ್ಯವಂಶರು ಅಂತ ನಮ್ಮನ್ನು ಏನು ಮಾಡೋರು ಬೇಕು ಅಂತ ಅಶ್ವಥ್ ಸಾಹೇಬ್ರ ಜೊತೆಗೆ ಗಂಟಾಕ್ಬಿಡೋರು. ಅಶ್ವತ್ಥಣ್ಣ ಅವರು ಅಂತಂತಂದರೆ ಶಿಸ್ತಿನ ಸಿಪಾಯಿ. ಹೆಂಗೆ ಹೇಳೋದು ನಿಮಗೆ, ನಗ್ತೀರಾ, ಅನುಭವಿಸೋರು ನಮಗೆ ಗೊತ್ತು, ಆದರೂ ಹೇಳ್ಬಿಡ್ತೀನಿ. ನನ್ನನ್ನು ಕೂರಿಸ್ಕೊಂಡು ಮೊದಲು ಅವ್ರದ್ದು ಸಿಗೋದು, ಅದನ್ನು ಬಿಟ್ಟು ನನ್ನನ್ನು ಕೂರಿಸ್ಕೊಂಡು ಹೋಗಿ ದೊಂಡು ಸಹ ಅಂಗಡಿಯಿಂದ ಟರ್ನ್ ಮಾಡಿಕೊಂಡು, ಯೂ ಟರ್ನ್ ಮಾಡಿಕೊಂಡು ಬಂದು ಗುಬ್ಬಿ ರಂಗಣ್ಣ ರಂಗಮಂದಿರದಿಂದ ಮುಂದೆ ಬಂದು ಮೋತಿ ಮಾಲ್ ಹತ್ರ ನಿಲ್ಲಿಸು, ಶನಿಮಾದೇವಪ್ಪನ, ಆಮೇಲೆ ನಮ್ಮ ರಾಜಾನಂದ್ ಅವರು, ಒಳ್ಳೆ ಬರಹಗಾರರು ರಾಜಾನಂದ್ ಅವ್ರನ್ನ ಕೂರಿಸ್ಕೊಂಡು ಮತ್ತೆ ಒಂದರ ಸರ್ಕಲ್ಗೆ ಬರೋದು. ಯೋ ಗೋಪಾಲಣ್ಣ, ಯಾಕೆ ಮತ್ತೆ ನೀನು ಬಂದಿದ್ಯಾ? ಅಣ್ಣ ಏನಾಗುತ್ತೆ ಅಂದರೆ 5 ನಿಮಿಷ ಮುಂಚೆ ಹೋದರೂ ತಪ್ಪು, 5 ನಿಮಿಷ ತಡವಾಗಿ ಹೋದರೂ ತಪ್ಪು. ಅದಕ್ಕೆ ಗಣಪತಿ ದೇವಸ್ಥಾನ ಹತ್ರ ನಿಂತ್ಕೊಂಡಿರೋನು. ಒಂದು ನಿಮಿಷ ಆಗಿದ ತಕ್ಷಣ ನೀವು ಹೋಗಿ ಕರ್ಕೊಂಬರೋನು. ಒಂದು ದಿವಸ 5 ನಿಮಿಷ ಮುಂಚೆ ಹೋಗಿದ್ದಕ್ಕೆ, ಏಯ್ 5 ನಿಮಿಷ ಮುಂಚೆ ಯಾಕೆ ಬಂದೆ? ಬರೋದು ನನಗೆ ಗೊತ್ತು ಅಂದರು. 5 ನಿಮಿಷ ತಡ ಆಗಿದ್ದಕ್ಕೆ, ಯಾಕೆ 5 ನಿಮಿಷ ತಡ? ನಾನು ಅಲ್ಲಿ ಮಾತು ಕೇಳಕ್ಕೆ ತಯಾರಾಗಿಲ್ಲ ಅಂದರು. ಎಷ್ಟು ಶಿಸ್ತಿನ ಸಿಪಾಯಿ ಅಂದರೆ, ಕರುಣಾಮಯಿ ಅಂತ ಒಂದು ಪಿಕ್ಚರ್ದಲ್ಲಿ ಕಲಾಕೃತಿ ನಿರ್ದೇಶನ ಬಂದು ನಮ್ಮ ಭಾರ್ಗವ ಅವರು, ಪ್ರೀತಿಯಿಂದ ಬಾಬಿ ಬಾಬಿ ಅಂತ ಕರಿತಾ ಇದ್ವಿ. ಅಲ್ಲಿ ನನಗೆ ಸಟ್ಟು ತುಂಬಿತ್ತು. ವಿಷ್ಣುವರಾಗಿರ್ಬೋದು, ಭವ್ಯ ಅವರಾಗಿರ್ಬೋದು, ಶಿವಕುಮಾರು ಮತ್ತು ಪಂಡ್ರಕ್ಕ ಎಲ್ಲ ಇದ್ದರು. ಎಲ್ಲ ಇದ್ದಂಥ ಸಂದರ್ಭದಲ್ಲಿ ನಂದು ಲೆಂತಿ ಡೈಲಾಗ್ ಹೇಳಿದೆ. ಹೇಳಿದ ತಕ್ಷಣ ಫಸ್ಟ್ ಹಂಗೆ ಮಕ್ಕ ನೋಡಿದ್ರು, ಪರವಾಗಿಲ್ಲ ಕನ್ನಡನ ಚೆನ್ನಾಗಿ ಉಚ್ಚಾರಣೆ ಮಾಡಿದೆ.
ನನ್ನ ಪುಣ್ಯ ಅಂತ ಪುಣ್ಯಾತ್ಮನ ಬಾಯಲ್ಲಿ ಕನ್ನಡನ ಚೆನ್ನಾಗಿ ಉಚ್ಚಾರಣೆ ಮಾಡಿದೆ ಅಂತ ಕೇಳಿದ್ದು. ಯಾಕೆಂದರೆ ಇವತ್ತು ನೀವಲ್ಲ, ಎಲ್ಲರೂ ಮಕ್ಕಳನ್ನ ಕಾನ್ವೆಂಟಲ್ಲಿ ಓದಿಸ್ತಾ ಇದ್ದೀರಾ, ಆದ್ರೆ ಸುಖ ಮುಂದೂಟ ಮಾಡ್ತೀರಾ. ಯಾಕೆ ಅಂತಂತಂದರೆ ಕನ್ನಡಕ್ಕೆ ಇರುವಂಥ ಒಂದು ಗೈರತ್ತು, ಗಮ್ಮತ್ತು, ಕಿಮ್ಮತ್ತು ಇನ್ಯಾವ ಭಾಷೆಗೂ ಇಲ್ಲ ಅಂತ ಈ ದೊಡ್ಡಣ್ಣ ಹೇಳ್ತಾನೆ. ಯಾಕೆಂದರೆ ಜಗತ್ತಿನ ಮೂರೇ ಮೂರು ಸರ್ವಶ್ರೇಷ್ಠ ಭಾಷೆಗಳಲ್ಲಿ ಕನ್ನಡ ಒಂದು. ಯಾಕೆ ಅಂದರೆ ಮಾತನಾಡಿದಂತೆ ಬರೆಯಲು ಲಿಪುವುಳ್ಳ, ಬರೆದದ್ದನ್ನು ಯಥಾವತ್ ಮಾತನಾಡುವ ಶಕ್ತಿಯುಳ್ಳ, ಸಂಧಿ, ಸಮಾಸ, ವ್ಯಾಕರಣ, ಅಲ್ಪ ಪ್ರಾಣ, ಮಹಾಪ್ರಾಣ ಇರುವಂಥ ಯಾವುದಾದ್ರೂ ಶ್ರೀಮಂತ ಭಾಷೆ ಅಂತಂತಂದ್ರೆ ಅದು ಕನ್ನಡ. ಕನ್ನಡ ಬರೀ ಕನ್ನಡ ಅಲ್ಲ, ಕಸ್ತೂರಿ ಕನ್ನಡ. ಅಶ್ವತ್ಥಣ್ಣ ಅವರು ಮನಸ್ಸು ಮಾಡಿದರೆ ಬೇಕಾದಷ್ಟು ಹಣ ಸಂಪಾದನೆ ಮಾಡಬಹುದಾಗಿತ್ತು. ನಿಮಗೆ ಗೊತ್ತಿಲ್ಲ, ದೇವರಣೆ ನನಗೆ ಗೊತ್ತು, ಕೇಳಿ, ನನಗೂ ಗೊತ್ತು. ಒಂದು ವಿಷಯ ಹೇಳ್ತೀನಿ, ತನ್ನ ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟೇ ತಗೊಂಡು ಯಾವುದೇ ಕಾರಣಕ್ಕೆ ನಿರ್ಮಾಪಕನಿಗೆ ಹೊರೆ ಆಗದಿದ್ದಂಗೆ ನಡ್ಕಂತ ಇದ್ದಂಥ ಏಕೈಕ ಜೀವಾತ್ಮ ಅಂತಂತಂದ್ರೆ ಒಬ್ರು K S Ashwath ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಅನುಭವದಲ್ಲಿ ಒಂದು ಮಾತು ಏನಾಗಿತ್ತು ಅಂತಂದ್ರೆ, ಒಬ್ರು ಪ್ರೊಡ್ಯೂಸರ್ ಬಂದು ಅವರಿಗೆ ಕನ್ವಿನ್ಸ್ ಕೊಟ್ಟೋಗಿದ್ರು. ಕನ್ವಿನ್ಸ್ ಕೊಟ್ಟಾದಾಗ ಅವರು ಬಸ್ಸಲ್ಲೇ ಓಡಾಡ್ತಿದ್ರು, ಟ್ರೈನಲ್ಲೇ ಓಡಾಡ್ತಿದ್ರು. ಯಾವುದೇ ಕಾರಣಕ್ಕೆ ಅಹಂಕಾರ ಇರಲಿಲ್ಲ. ಉಳಿದಿದ್ದಿನ ನೆಕ್ಸ್ಟ್ ಶೆಡ್ಯೂಲಿಗೆ ಬಂದಾಗ ಅವ್ರೇನು ಮಾಡಿದ್ರು, ನೋಡ್ರಿ ವೇಣು ತಗೊಳ್ಳಿ, ನೀವು ಅವತ್ತು ಕನ್ವಿನ್ಸ್ ಕೊಟ್ಟಿದ್ರಲ್ಲ, ಅದರಲ್ಲಿ 27 ರೂಪಾಯಿ 75 ಪೈಸೆ ಉಳಿದಿದೆ, ತಗೊಳ್ಳಿ ಅಂತ ಕೊಟ್ಟರು. ಅವರು ಕೈ ಅವನಿಗೆ ಇಳ್ಸ್ಕೊಳಕ್ಕೆ ನಡುಗು ಬಂದ್ಬಿಡ್ತು ವೇಣುಗೆ. ದೊಡ್ಡಣ್ಣ, ಏನು ವೇಣು, ಇಂಥವ್ರು ಇದರ ಜಗತ್ತಲ್ಲಿ 100 ರೂಪಾಯಲ್ಲಿ ಉಳಿದಿದ್ದ ದುಡ್ಡನ್ನ ವಾಪಸ್ ಕೊಡ್ತಾರೆ ನಟರು, ಇನ್ನು ಅದಕ್ಕಿಂತ ಸುಳ್ಳು ಹೇಳಿ ಜಾಸ್ತಿ ತಗೊಳ್ಳೋರೆ ಜಾಸ್ತಿ ನಮ್ಮ ಫೀಲ್ಡಲ್ಲಿ ಅಂಥದ್ರಲ್ಲಿ ಹಿಂಗೆ ಅಂದರು. ಆಮೇಲೆ ಒಂದು ಸಾರಿ ಕವರಲ್ಲಿ ಹಣ ಕೊಟ್ಟಿದ್ರು. ಹಣ ಹಾಕಿ ಕೊಟ್ಟಾಗ ಇದನ್ನು ತೊಗೊಂಡೋಗಿ ಆ ರಿಸೆಪ್ಷನಲ್ಲಿ ಕೊಟ್ಬಿಡು, ಅಶ್ವಥ್ ಸಾಹೇಬ್ರಿಗೆ ತಲುಪಿಸ್ಲಿ, ನನಗೆ ಅವ್ರಿಗೆ ಕೊಡೋಕ್ಕೆ ಹೆದರಿಕೆ ಅನಿಸುತ್ತೆ ಅಂತ ಒಬ್ಬ ಪ್ರೊಡ್ಯೂಸರ್ ಕೊಟ್ಟಿದ್ರು ವೇಣು ಅಂತ. ನಾನು ತಗೊಂಡೋಗಿ ಕೊಟ್ಟಾಗ ನೀವು ನಂಬ್ತಿರೋ ಬಿಡ್ತಿರೋ, ನನ್ನ ರೆಮ್ಯುನರೇಷನ್ ಇಷ್ಟೇ ಕಣಯ್ಯ, ಅದರಲ್ಲಿ 10,000 ರೂಪಾಯಿ ಜಾಸ್ತಿ ಕೊಟ್ಟಿದ್ದಾನೆ, ಅದನ್ನು ತೊಗೊಂಡೋಗಿ ಅವನು ಕೊಡು ಅಂದರು. ಆ ದುಡ್ಡು ಇಟ್ಕೊಂಡಿದ್ದಿದ್ದು ಸಾಕಾಗಿತ್ತು. ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಅರಮನೆ ಫೀಲ್ಡಲ್ಲಿ ಮಾಡ್ಬೋದಾಗಿತ್ತು ಬೆಂಗಳೂರಲ್ಲಿ. ಇವತ್ತು ಕಲಾಮಂದಿರದಲ್ಲಿ ಮಾಡ್ತಾ ಇದ್ವಿ. ಕಲಾವಂತರು, ಕಲಾ ಪೋಷಕರು, ಕಲಾ ತಂದೆ ತಾಯಿಗಳು ನೀವಿದ್ದೀರಾ. ನನಗೊಂದೇ ಒಂದು ಆನಂದ ಏನು ಅಂತಂದರೆ, ಈ ಮಹಾನುಭಾವನ ಶತಮಾನೋತ್ಸವಕ್ಕೆ ಭಾಗವಹಿಸುವಂಥ ಯೋಗನ ಆ ಸರಸ್ವತಿ ಕೊಟ್ಟಲ್ಲ, ಆ ತಾಯಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಒಳ್ಳೇದಾಗಲಿ. ಏಕೆಂದರೆ ಅತ್ಯಂತ ಒತ್ತಡದ ಕೆಲಸದಲ್ಲಿ ಶಂಕರ್ ಅಶ್ವಥ್ ಬಂದು ಕರೆದ್ರು ಬರಬೇಕು ಅಂದಾಗ, ಬರಬೇಕು ಅಂತಂದ್ರೆ ನಮ್ಮ ಕರ್ತವ್ಯ. ನಮ್ಮ ಅಣ್ಣ ಬೇರೆ ಯಾರೂ ಅಲ್ಲ, ನಮ್ಮ ಮನೆ ಹಿರಿಯಣ್ಣ ಇದ್ದಂಗೆ. ಅವ್ರ ಶತಮಾನೋತ್ಸವಕ್ಕೆ ಬರೋದು ನಮ್ಮ ಪುಣ್ಯ. ಹಾಗಾಗಿ ಎಲ್ಲರಿಗೂ ಎಲ್ಲ ಭಾಗ್ಯಗಳು ಸಿಕ್ಕಲ್ಲ. ಏಕೆಂತಂತಂದ್ರೆ ಇವತ್ತು ಒಂಚೂರು ನೇಮು ಫೇಮು ಬಂದರೆ ಅವ್ರನ್ನ ಮಾತಾಡ್ಸೋಕ್ಕಾಗಲ್ಲ. ಅಂಥದ್ರಲ್ಲಿ ನಾವು ಅವ್ರನ್ನ ನೋಡ್ಕೊಂಡು ಬೆಳೆದ್ವಿ 48 ವರ್ಷ. ಏಕೆಂತಂತಂದರೆ ಅದು ಸಾಮಾನ್ಯವಾದಂಥ ಇದಲ್ಲ, ವಿಷಯ ಅಲ್ಲ. ಹಾಗಾಗಿ ಅವ್ರ ಕುಟುಂಬದವ್ರಿಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇಂಥ ಈ ಕಾರ್ಯಕ್ರಮನ ಕಷ್ಟನೋ ಸುಖನೋ ಮಾಡಲೇಬೇಕು ಅಂತ ನನ್ನ ತಂಗಿ ಬೆನ್ನತ್ಕೊಂಡು ಶಂಕರ್ ಅಶ್ವಥ್ ಕೈಲಿ ಮಾಡಿಸಿದ್ರಲ್ಲ ಸೊಸೆ, ಆ ತಾಯಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳು. ಏಕೆ ಅಂತಂತಂದ್ರೆ ಅವ್ರು ಹೇಳ್ತಾ ಇದ್ರಂತೆ, ನನಗೆ ಅವಳು ಯಾವುದೋ ಜನ್ಮದ ಮಗಳು ಈ ಜನ್ಮದಲ್ಲಿ ಸೊಸೆಯಾಗಿ ಸಿಕ್ಕಿದ್ದಾಳೆ ಅಂತ. ಅದಕ್ಕಿಂತಲೂ ಪದ್ಮಶ್ರೀ ಇನ್ನೇನು ಬೇಕು ತಾಯಿ. ಸದಾ ನಿಮ್ಮನ್ನ ಆ ಕಲಾದೇವಿ ರಕ್ಷಿಸ್ಲಿ ಅನ್ನೋದೇ ನನ್ನ ಕಳಕಳಿಯ ಮನವಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.